ನಾನು ಈ ಸಲ ಬಂದಾಗ ಫುಲ್ ಸ್ವಚ್ಛತೆ ಇತ್ತು. ನಾವು ಟೆರೆಸ್ಗೆ ಹೋದಾಗ್ಲೂ ಅಷ್ಟೇ, ಎಷ್ಟೊಂದು ಪಾರಿವಾಳಕ್ಕೆ ಸತ್ತು ಬಿದ್ದಿತ್ತು. ವಾಟರ್ ಟ್ಯಾಂಕ್ ಓಪನ್ ಇತ್ತು, ವಾಟರ್ ಕ್ವಾಲಿಟಿ ಸರಿ ಇರಲಿಲ್ಲ. ಎಷ್ಟು ವರ್ಷ ಆಗಿತ್ತೋ ಗೊತ್ತಿಲ್ಲ, ಅದ್ರ ಮೇಲೆ ಏನೂ ಇರಲಿಲ್ಲ. ಈಗ ಎಲ್ಲ ನೀರೆಲ್ಲ ಇಡೀ ದೊಡ್ಡ, ಅದು ಬಹಳ ದೊಡ್ಡ ಟ್ಯಾಂಕ್ ಇದೆ, ಚಿಕ್ಕದು ಅಲ್ಲ. ಆ ಟ್ಯಾಂಕ್ ಎಲ್ಲ ಸಾಫ್ ಮಾಡಿಸಿದ್ದಾರೆ, ಅದ್ರ ಮೇಲೆ ಕಬ್ಬಿಣದ್ದು ಮುಚ್ಚಳ ಹಾಕ್ಸಿದ್ದಾರೆ, ಎಲ್ಲ ಪೇಂಟ್ ಮಾಡಿಸಿದ್ದಾರೆ. ಇಡೀ ಆಸ್ಪತ್ರೆ ಒಳಗಡೆ ಎಷ್ಟು ಗಲೀಜಿತ್ತು ಅಂದ್ರೆ ಎಲ್ಲ ಪಾರಿವಾಳಕ್ಕಿದು ಪೂರ್ತಿ. ಈಗ ಬರ್ಡ್ ಫ್ಲೂ ಬೇರೆ ಇದೆ, ಮತ್ತಿದು ಹಾಸ್ಪಿಟ್ಲು. ಲಾಸ್ಟ್ ಟೈಮ್ ಬಂದಾಗ ಎ- ಈ ಬರ್ಡ್ಸ್ ಏನು ಗಲೀಜಿದೆ ಅದೇ ಮಕ್ಕಳಿಗೆ ಅಥವಾ ಕಾಯಿಲೆ ಮನುಷ್ಯರಿಗೆ ಕಾಯಿಲೆ ತರೋ ತರ ಇತ್ತು. ಈ ಸಲ ಈಗ ಬಂದಾಗ ಎ- ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಹೊಸದಾಗಿ ಪೇಂಟ್ ಮಾಡಿಸಿ, ಎಲ್ಲ ಕಮೋಡ್ಗಳು ಎಲ್ಲ ಕಿತ್ತೋಗಿದ್ವು, ಅವನ್ನೆಲ್ಲ ರೆಡಿ ಮಾಡಿಸಿದ್ದಾರೆ. ಫುಟ್ ಮ್ಯಾಟ್ ಇಂದ್ರ ಅಂದ್ರೆ ಕಾಲು ಒರ್ಸೋದನ್ನು ಅಷ್ಟೇ ಏನೋದು ಆ, ಆ, ರೊಟ್ಟ ಹಾಕಿದ್ರು. ಆ, ಏನಂತಾರ ಅದಕ್ಕೆ? ಆ, ರ- ರೊಟ್ಟ ಅದನ್ನೆಲ್ಲ ತೆಗ್ಸಿ ನೀಟಾಗೆಲ್ಲ ಮ್ಯಾಟ್ರಕ್ಸ್ ಹಾಕಿದ್ದಾರೆ. ಹಾಸಿಗೆಗಳ ಮೇಲೆಲ್ಲ ನೀಟಾಗಿ ವಾಶ್ ಮಾಡಿರೋದು, ಕ್ಲೀನ್ ಆಗಿರೋ ಎಲ್ಲ ಬೆಡ್ಶೀಟ್ ಹಾಕಿದ್ದಾರೆ.
भैया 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 कैमरा हल्का भैया।
ಬಹಳಷ್ಟು ಬದಲಾವಣೆ ನಾನು ಈ ಸಲ ನಾನು ನೋಡಿದ್ದೇನೆ. ಬಟ್ ಆದ್ರೆ ಇಲ್ಲಿ ಬಹಳಷ್ಟು ಸ- ಮತ್ತೆ ಮೇಲ್ಗಡೆ ಸೋಲಾರ್ನೆಲ್ಲ ಯಾರೋ ಕಿತ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ರು.
हाँ रे, बैठ हाथ ಮಾಡ್ತಿದ್ದಾನೆ.
ಸೊ ಅದನ್ನ ಕಂಪ್ಲೇಂಟ್ ಮಾಡಿದೀವಿ, ಎಫ್ ಐ ಆರ್ ಅಂತ ಹೇಳಿ. ಮತ್ತೆ ಎಲೆಕ್ಟ್ರಿಕಲ್ ಪ್ಯಾನಲ್ಸ್ ಇದಾವೆ, ಅದ್ರ ಬಗ್ಗೆನೂ ಇವ್ರಿಗೆ ಹೆಚ್ಚಿನ ಮಾಹಿತಿನೇ ಇಲ್ಲ. ಆ ಎಲೆಕ್ಟ್ರಿಕಲ್ ಪ್ಯಾನಲ್ಸು ಇಡೀ ಆಸ್ಪತ್ರೆಗೆ ಕರೆಂಟ್ ಸಪ್ಲೈ ಮಾಡುವಂಥದ್ದು, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ ಡಾಕ್ಟರ್ಗಳಿಗೆ. ಸೊ ಅದು ಹೆಂಗೆ, ಯಾಕಂದ್ರೆ ಅದು ಸಾವಿರಾರು ರೂಪಾಯಿಯಲ್ಲಿ ನಾವು ಆ, ಕೋಟ್ಯಾಂತರ ರೂಪಾಯಿ ಹಾಕಿರ್ತಾರೆ ಅದಕ್ಕೆಲ್ಲ. ಸೊ ಅದನ್ನೆಲ್ಲ ಮಾಡಿಸ್ಕೊಳ್ಳಿ ಅಂತ ಹೇಳಿದೀವಿ. ಇನ್ನು ಇದಕ್ಕೆಲ್ಲ ಟೈಮ್ ತಗೊಳತ್ತೆ. ಆಮೇಲೆ ಈ ಬಿಲ್ಡಿಂಗ್ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೇನೆ ಈ ಡ್ರೈನೇಜ್ ಸಿಸ್ಟಮ್ ಸರಿಯಾಗಿ ಮಾಡ್ಲಿಲ್ಲ ಅಂತ ಅವ್ರ ಕಂಪ್ಲೇಂಟ್. ಯಾಕಂದ್ರೆ ಇಡೀ ಬಾತ್ರೂಮ್ ನಾನು ಲಾಸ್ಟ್ ಟೈಮ್ ಹೋದಾಗ ಮಲಮೂತ್ರ ವಿಸರ್ಜನೆ ನೀವು ಕಮೋಡಿಂಗ್ ಒತ್ತಿದ್ರೆ ಎಲ್ಲ ಆಚೆ ಕಡೆ ಬಂದು ಇರ್ತಿತ್ತು. ನಾನು ಯಾಕಂದ್ರೆ ಅದನ್ನ ತುಳ್ಕೊಂಡೆ ಲಾಸ್ಟ್ ಟೈಮ್ ಹೊರಗೆ ಬಂದೆ. ಇವನ್ನೆಲ್ಲ ಏನೋ ಈಗ ಟೆಂಪ್ರರಿ ಎಲ್ಲ ರೆಡಿ ಮಾಡಿಸಿದ್ದಾರೆ, ಬಟ್ ಅದ್ರ ಪರ್ಮನೆಂಟ್ ಆಗಿ ಮಾಡ್ಬೇಕು ಅಂತಂದ್ರೆ ಇಡೀ ಸಿಸ್ಟಮ್ ಚೇಂಜ್ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಬಟ್ ಆ ಬದಲಾವಣೆಗೆ ಅವರೆಲ್ಲ ಹೆಜ್ಜೆ ಇಟ್ಟಿರೋದೇ ನಮ್ಗೊಂದು ಚಿಕ್ಕ ಗೆಲುವು ಅಂತ ನಾನು ಅನ್ಕೋಬಹುದು. ಯಾಕಂದ್ರೆ ಅಟ್ಲೀಸ್ಟ್ ಹಾಸ್ಪಿಟ್ಲೆ ಕ್ಲೀನ್ ಆಗಿ ಇಟ್ಕೊಂಡಿದಾರಲ್ಲ, ಎಲ್ಲ ಪೇಂಟ್ ಮಾಡಿಸಿದ್ದಾರೆ. ಹೆಂಗ್ ಯಾವ ತರ ಪೇಂಟ್ ಮಾಡಿದಾರೆ ಅಂದ್ರೆ ನೆಕ್ಸ್ಟ್ ಟೈಮ್ ನೀವು ವಾಶ್ ಮಾಡ್ಕೋಬಹುದು, ಆ ತರ ಪೇಂಟ್ ಮಾಡಿದ್ದಾರೆ. ಮೇಲ್ಗಡೆನು thanks clean ಮಾಡಿದ್ದಾರೆ, ಪಾರಿವಾಳಕ್ಕೆ ಸತ್ತಿದ್ ಬಿದ್ದಿದ್ದೆಲ್ಲ ತೆಗ್ದಿದ್ದಾರೆ, ಎಲ್ಲ ಎಲ್ಲ ಟ್ಯಾಂಕ್ಗಳಿಗೆ ಮುಚ್ಚಳ ಹಾಕ್ಸಿದ್ದಾರೆ. ಪ್ರತಿಯೊಂದು ನಾನು ಲಾಸ್ಟ್ ಟೈಮ್ ಏನೆಲ್ಲ ಕಂಪ್ಲೇಂಟ್ ಮಾಡಿದ್ದೆ, ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ಮಾಡಿದ್ದಾರೆ. ಆಮೇಲೆ.